ಭೌಗೋಳಿಕ ರಾಜಕೀಯ ಸ್ವಾತಂತ್ರ್ಯ: ಅನುಮೋದಿತ ಹಡಗುಗಳನ್ನು ತಿರಸ್ಕರಿಸುವ ಮೂಲಕ (ಉದಾ., US ನಿರ್ಬಂಧಗಳ ಅಡಿಯಲ್ಲಿ ರಷ್ಯಾದ ಟ್ಯಾಂಕರ್‌ಗಳು) ಮತ್ತು ದೇಶೀಯ ಹಡಗುಗಳಿಗೆ ಆದ್ಯತೆ ನೀಡುವ ಮೂಲಕ, ಭಾರತವು ವಿಶೇಷವಾಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಥವಾ ಚೀನಾದಿಂದ ಬಾಹ್ಯ ಹತೋಟಿಯ ಅಪಾಯಗಳನ್ನು ತಗ್ಗಿಸುವ ಗುರಿಯನ್ನು ಹೊಂದಿದೆ. ತೇಲುವ ಸಂಗ್ರಹಣೆ: ಕಾರ್ಯತಂತ್ರದ ಪೆಟ್ರೋಲಿಯಂ ನಿಕ್ಷೇಪಗಳು (SPR ಗಳು) ಇನ್ನೂ ನಿರ್ಮಾಣ ಹಂತದಲ್ಲಿರುವುದರಿಂದ, ಟ್ಯಾಂಕರ್‌ಗಳು ತುರ್ತು ಪರಿಸ್ಥಿತಿಗಳು ಅಥವಾ ಲಾಭದಾಯಕ ಕಾಂಟ್ಯಾಂಗೊ ವ್ಯಾಪಾರಗಳಿಗೆ ನಿರ್ಣಾಯಕ ತೇಲುವ ಸಂಗ್ರಹ ಸಾಮರ್ಥ್ಯವನ್ನು ಒದಗಿಸುತ್ತವೆ. ಮಿಲಿಟರಿ ಮತ್ತು ಕಡಲ ಪ್ರಭಾವ: ಬಲವಾದ ನೌಕಾಪಡೆಯು ಸಮುದ್ರ ಮಾರ್ಗಗಳ ಸಂವಹನ (SLOC) ಅನ್ನು ಸುರಕ್ಷಿತಗೊಳಿಸುವ ಮತ್ತು ಚೀನಾದಿಂದ ಕಾರ್ಯತಂತ್ರದ ಡಿಕೌಪ್ಲಿಂಗ್ನೊಂದಿಗೆ ಹೊಂದಾಣಿಕೆ ಮಾಡುವ ಕಡಲ ಶಕ್ತಿಯನ್ನು ಯೋಜಿಸುವ ಭಾರತದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ದೇಶೀಯ ಹಡಗು ನಿರ್ಮಾಣ ಮತ್ತು ಆರ್ಥಿಕ ಪ್ರಯೋಜನಗಳು. ತಂತ್ರವು ಸ್ಥಳೀಯ ಉತ್ಪಾದನೆಗೆ ಒತ್ತು ನೀಡುತ್ತದೆ, ಭಾರತದಲ್ಲಿ ಹಡಗುಗಳನ್ನು ಉತ್ಪಾದಿಸುವಾಗ ಪರಿಣತಿಯನ್ನು ಬಳಸಿಕೊಳ್ಳಲು HD ಹುಂಡೈ ಹೆವಿ ಇಂಡಸ್ಟ್ರೀಸ್ ಮತ್ತು ಸ್ಯಾಮ್ಸಂಗ್ ಹೆವಿ ಇಂಡಸ್ಟ್ರೀಸ್ನಂತಹ ಜಾಗತಿಕ ಹಡಗು ನಿರ್ಮಾಣಕಾರರೊಂದಿಗೆ ಸಹಕರಿಸುತ್ತದೆ. ಇದು ಕೈಗಾರಿಕಾ ಸ್ವಾವಲಂಬನೆ, ಉದ್ಯೋಗ ಸೃಷ್ಟಿ ಮತ್ತು ಜಾಗತಿಕ ಕಡಲ ವ್ಯಾಪಾರದಲ್ಲಿ ಸ್ಪರ್ಧಾತ್ಮಕತೆಯನ್ನು ಬೆಳೆಸುತ್ತದೆ, ಜಾಗತಿಕ ಹಡಗು ನಿರ್ಮಾಣ ಮಾರುಕಟ್ಟೆಯಲ್ಲಿ ಭಾರತದ ಇದಕ್ಕಿಂತ ಕಡಿಮೆ ಒಂದು ಶೇಕಡಾ ಪಾಲನ್ನು ಕಡಿಮೆ ಮಾಡುತ್ತದೆ. ಚೀನಾ, ದಕ್ಷಿಣ ಕೊರಿಯಾ ಮತ್ತು ಜಪಾನ್ ಪ್ರಾಬಲ್ಯ. ಭಾರತದ ಅತಿದೊಡ್ಡ ಟ್ಯಾಂಕರ್ ಮಾಲೀಕತ್ವ ಹೊಂದಿರುವ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ (ಸಾಯ್) ಮತ್ತು ಗ್ರೇಟ್ ಈಸ್ಟರ್ನ್ ಶಿಪ್ಪಿಂಗ್ನಂತಹ ಕಂಪನಿಗಳು ಪ್ರಮುಖವಾಗಿವೆ. ಸಾಯ್ ಮಿಸ್ಟರ್, ಎಲ್ಆರ್ಐ, ಎಲ್ಆರ್ಐಐ, ಅಫ್ರಾಮ್ಯಾಕ್ಸ್, ಸುಯೆಜ್ಮ್ಯಾಕ್ಸ್ ಮತ್ತು ವಿಎಲ್ಸಿಸಿ ಟ್ಯಾಂಕರ್ಗಳ ವೈವಿಧ್ಯಮಯ ಫ್ಲೀಟ್ ಅನ್ನು ನಿರ್ವಹಿಸುತ್ತಿದೆ. ಮಾರುಕಟ್ಟೆ ಮತ್ತು ನೀತಿ ಬೆಂಬಲ. ಭಾರತದ ಟ್ಯಾಂಕರ್ ಶಿಪ್ಪಿಂಗ್ ಮಾರುಕಟ್ಟೆಯು ಎರಡು ಸಾವಿರದ ಇಪ್ಪತ್ತೈದು ರಿಂದ ಎರಡು ಸಾವಿರದ ಮೂವತ್ತೊಂದು ರ ಅವಧಿಯಲ್ಲಿ ಏಳು ಪಾಯಿಂಟ್ ಎರಡು ಶೇಕಡಾ ಸಿಎಜಿಆರ್ನಲ್ಲಿ ಬೆಳೆಯುವ ನಿರೀಕ್ಷೆಯಿದೆ, ಇದು ಹೆಚ್ಚುತ್ತಿರುವ ಇಂಧನ ಬೇಡಿಕೆಗಳು, ಎಲ್ಎನ್ಜಿ ಆಮದುಗಳು ಮತ್ತು ಬಂದರು ಆಧುನೀಕರಣದಿಂದ ನಡೆಸಲ್ಪಡುತ್ತದೆ. ಅಪ್ಸ್ಟ್ರೀಮ್ ಮತ್ತು ಖಾಸಗಿ ಸಂಸ್ಕರಣಾ ಯೋಜನೆಗಳಲ್ಲಿ ನೂರು ಶೇಕಡಾ ಎಫ್ಡಿಐ ಮತ್ತು ಎಸ್ಪಿಆರ್ ವಿಸ್ತರಣೆಗಾಗಿ ಐದು ಸಾವಿರದ ಐನೂರ ತೊಂಬತ್ತೇಳು ಕೋಟಿ ರೂಪಾಯಿ ಬಜೆಟ್ನಂತಹ ಸರ್ಕಾರಿ ನೀತಿಗಳು ಈ ವಲಯವನ್ನು ಬೆಂಬಲಿಸುತ್ತವೆ. ತೆರಿಗೆ ವಿನಾಯಿತಿಗಳು ಮತ್ತು ವಿದೇಶಿ ಚಾರ್ಟರ್ಗಳ ಮೇಲಿನ ನಿರ್ಬಂಧಗಳು (ಉದಾ., ಚೀನೀ ಒಡೆತನದ ಹಡಗುಗಳನ್ನು ನಿರ್ಬಂಧಿಸುವುದು) ಮುಂತಾದ ಪ್ರೋತ್ಸಾಹಗಳು ದೇಶೀಕರಣವನ್ನು ಉತ್ತೇಜಿಸುತ್ತವೆ. ಸವಾಲುಗಳು: ಬಾಷ್ಪಶೀಲ ತೈಲ ಬೆಲೆಗಳು, ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳು ಮತ್ತು ಪರಿಸರ ನಿಯಮಗಳು ಅಪಾಯಗಳನ್ನುಂಟುಮಾಡುತ್ತವೆ. ಜಾಗತಿಕ ಸುಸ್ಥಿರತೆಯ ಮಾನದಂಡಗಳನ್ನು ಪೂರೈಸಲು ಭಾರತವು ಹಸಿರು ನೌಕಾಪಡೆಗಳಲ್ಲಿ (ಉದಾ., ಎಲ್ಎನ್ಜಿ ಚಾಲಿತ ಹಡಗುಗಳು) ಹೂಡಿಕೆ ಮಾಡಬೇಕು. ದೇಶೀಯ ಹಡಗು ನಿರ್ಮಾಣ ಉದ್ಯಮವು ಹೊಸತನವನ್ನು ಹೊಂದಿದ್ದು, ಜಾಗತಿಕವಾಗಿ ಸ್ಪರ್ಧಿಸಲು ಗಮನಾರ್ಹ ತಾಂತ್ರಿಕ ಮತ್ತು ಮೂಲಸೌಕರ್ಯ ನವೀಕರಣಗಳ ಅಗತ್ಯವಿದೆ. ಅಸಂಘಟಿತ ವಲಯದಲ್ಲಿನ ಸುರಕ್ಷತೆ ಮತ್ತು ಗುಣಮಟ್ಟದ ಕಾಳಜಿಗಳು ಒಐಎಸ್ಡಿ ನೂರ ಅರವತ್ತೇಳು ಮತ್ತು ಪೇಸೋ ಶಿಫಾರಸುಗಳಂತಹ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಅಗತ್ಯವಿದೆ. ತೀರ್ಮಾನ: ತೈಲ ಟ್ಯಾಂಕರ್ಗಳು ಜಾಗತಿಕ ತೈಲ ವ್ಯಾಪಾರಕ್ಕೆ ಪ್ರಮುಖವಾಗಿವೆ, ಭೌಗೋಳಿಕ ರಾಜಕೀಯ ಮತ್ತು ಪರಿಸರ ಸವಾಲುಗಳನ್ನು ಎದುರಿಸುವಾಗ ಇಂಧನ ಪೂರೈಕೆ ಸರಪಳಿಗಳು ಮತ್ತು ಆರ್ಥಿಕ ಸ್ಥಿರತೆಯನ್ನು ಖಚಿತಪಡಿಸುತ್ತವೆ. ಎರಡು ಸಾವಿರದ ನಲವತ್ತು ರ ವೇಳೆಗೆ ನೂರ ಹನ್ನೆರಡು ಟ್ಯಾಂಕರ್ಗಳನ್ನು ನಿರ್ಮಿಸುವ ಭಾರತದ ಹತ್ತು ಬಿಲಿಯನ್ ಡಾಲರ್ ಯೋಜನೆಯು ಇಂಧನ ಭದ್ರತೆ, ಕಡಲ ಸ್ವಾಯತ್ತತೆ ಮತ್ತು ಕೈಗಾರಿಕಾ ಬೆಳವಣಿಗೆಗೆ ಕಾರ್ಯತಂತ್ರದ ಪ್ರಚೋದನೆಯನ್ನು ಪ್ರತಿಬಿಂಬಿಸುತ್ತದೆ.
ತನ್ನ ದೇಶೀಯ ಫ್ಲೀಟ್ ಮತ್ತು ಹಡಗು ನಿರ್ಮಾಣ ಸಾಮರ್ಥ್ಯವನ್ನು ವಿಸ್ತರಿಸುವ ಮೂಲಕ, ಭಾರತವು ವಿದೇಶಿ ಅವಲಂಬನೆಯನ್ನು ಕಡಿಮೆ ಮಾಡುವುದು, ತನ್ನ ಜಾಗತಿಕ ವ್ಯಾಪಾರ ಸ್ಥಾನವನ್ನು ಹೆಚ್ಚಿಸುವುದು ಮತ್ತು ಕ್ರಿಯಾತ್ಮಕ ಜಾಗತಿಕ ಮಾರುಕಟ್ಟೆಯ ನಡುವೆ ತನ್ನ ಇಂಧನ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ.